ಸಮಯಸಾರ ಭಾಗ ಮೂವತ್ತ ಎಂಟು. ಸಮಯಸಾರ ಭಾಗ ಮೂವತ್ತ ಎಂಟು. ಶ್ರೀ ಋಷಭನಾಥರಿಂದ ವರ್ಧಮಾನರಿಗೆ ಇಪ್ಪತ್ನಾಲ್ಕು ತೀರ್ಥಂಕರಿಗೆ ಜಯವಾಗಲಿ, ನನ್ನ ಸಮಸ್ತ ಗುರುಗಳಿಗೆ ಜಯವಾಗಲಿ. ಹಾ, ಈಗ ನೀವು ಸಮಯಸಾರವನ್ನು ಭಾಗ ಮೂವತ್ತ ಎಂಟರಲ್ಲಿ ಕೇಳ್ತಾ ಇದ್ದೀರಿ. ಮೂವತ್ತೇಳು ಭಾಗಗಳು ಹಿಂದೆ ಮುಗಿದೋಗಿದ್ದಾವೆ, ಅದನ್ನು ಕೇಳ್ಕೊಬರ್ರಿ. ನೇರವಾಗಿ ಇದನ್ನು ಕೇಳೋದ್ರಿಂದ ನೀವು ಏನೂ ಗೊತ್ತಾಗೋದಿಲ್ಲ. ಈಗ ಪ್ರಾರಂಭ ವಿಷಯ ನಿನ್ನೆ ಏನಾಗಿತ್ತು ಅಂದರೆ, ನಿನಗೆ ನಿನ್ನೆ ನಿಮಗೆ ಸಮಯ ಆಗಿತ್ತು ಅಂತ ಹೇಳಿ ಬಿಟ್ಬಿಟ್ಟಿದ್ದೆ ಅಲ್ವಾ? ಅಲ್ಲಿ ಏನಾಗಿತ್ತು ಅಂತಂದರೆ, ಗಾಥಾ ಸಂಖ್ಯೆ ನೂರ ಮೂವತ್ತೇಳು ನೂರ ಮೂವತ್ತೆಂಟು ಅದರ ಅರ್ಥವನ್ನು ಹೇಳ್ತಾ ಇದ್ದೆ, ಅದನ್ನು ಸರಿಯಾಗಿ ಹೇಳಲು ಆಗಲಿಲ್ಲ ಅಲ್ಲವಾ? ಅದನ್ನು ಬೇಕಾದ್ರೆ ಇನ್ನೊಂದ್ಸಲ ಕೇಳ್ಕೊಡ್ರಿ. ಗಾಥೆ ಅಲ್ಲ, ಕೇವಲ ಅದರ ಅರ್ಥವನ್ನು. ಹ್ಮ್ ಒಂದು ವೇಳೆ ಹೀಗೆ ಮನ್ನಿಸಿದರೆ ಜೀವದ ಪರಿಣಾಮಗಳು ರಾಗಾದಿಗಳು ಇವೆ, ಅವು ನಿಶ್ಚಯವಾಗಿ ಕರ್ಮಗಳ ಜೊತೆಗೆ ಆಗುತ್ತವೆ. ಹೀಗೆ ಆದರೆ ಜೀವ ಮತ್ತು ಕರ್ಮ ಎರಡೂ ಸಹ ರಾಗಾದಿ ಪರಿಣಾಮಗಳಿಗೆ ಪ್ರಾಪ್ತವಾಗುವ ಆಪತ್ತಿ ಬಂದೀತು. ಆದ್ದರಿಂದ ಸಿದ್ಧವಾಯಿತು ಏನೆಂದರೆ, ಆ ರಾಗಾದಿಗಳಿಂದ ಒಂದೇ ಜೀವದ ಪರಿಣಾಮಗಳು ಉತ್ಪನ್ನವಾಗುತ್ತವೆ. ಅದು ಕರ್ಮದ ಉದಯ ನಿಮಿತ್ತ ಕಾರಣದಿಂದ ಪೃಥಕ್ ಅಂದರೆ ಭಿನ್ನವಾಗಿ ಒಂದು ಜೀವದ ಪರಿಣಾಮವೇ ಇದೆ. ಇದು ಗಾಥೆಯ ಅರ್ಥ ಆಯಿತು. ಇನ್ನು ಮುಂದೆ ಹಾಗಿದ್ರೆ ಪ್ರಶ್ನೆ ಪ್ರಶ್ನೆ ಐದುನೂರ ನಲವತ್ತ ಏಳು. ಪುದ್ಗಲದ ಕರ್ಮದ ಉದಯವೇ ರಾಗಾದಿ ಪರಿಣಾಮದ ಕಾರಣ ಇದೆಯೇ ಅಥವಾ ಜೀವದ ಪರಿಣಾಮವೇ ಭಿನ್ನ ಇದೆಯೇ? ಪ್ರಶ್ನೆ ನಿಮ್ಗೆ ಗೊತ್ತಾಯ್ತಪ್ಪ? ಯಾಕೋ ನನಗೆ ಪ್ರಶ್ನೆ ಗೊತ್ತಾಗಿರೋದೇ ಅನುಮಾನ ಇದೆ. ಹಾಗಿದ್ರೆ ಪ್ರಶ್ನೆ ಇನ್ನೊಂದ್ಸಲ ಕೇಳ್ಕೊಳ್ರಿ. ಪ್ರಶ್ನೆ ಐದುನೂರ ನಲವತ್ತ ಏಳು. ಪುದ್ಗಲ ಕರ್ಮದ ಉದಯವೇ ರಾಗಾದಿ ಪರಿಣಾಮದ ಕಾರಣ ಇದೆಯೇ ಅಥವಾ ಜೀವದ ಪರಿಣಾಮವೇ ಭಿನ್ನ ಇದೆಯೇ? ಹಾ, ಪ್ರಶ್ನೆ ಅರ್ಥ ಆಯ್ತಲ್ಲ? ಇದಕ್ಕೆ ಈಗ ಹಾಗಿದ್ರೆ ಉತ್ತರವನ್ನು ಕೇಳ್ರಿ. ಒಂದು ವೇಳೆ ಜೀವದ ರಾಗಾದಿ ಅಜ್ಞಾನ ಪರಿಣಾಮಗಳು ಅದಕ್ಕೆ ನಿಮಿತ್ತ ರೂಪ ಉದಯದಲ್ಲಿ ಇದ್ದಂಥ ಕರ್ಮದ ಜೊತೆಗೆ ಆಗುತ್ತದೆ ಎಂದು ವಿಕಲ್ಪ ಮಾಡಿದರೆ, ಜೀವ ಮತ್ತು ಪುದ್ಗಲ ಕರ್ಮ ಇವು ಎರಡರಿಂದ ಕೂಡಿ ಆದ ಪರಿಣಾಮವು ಸುಣ್ಣ ಮತ್ತು ಅರಶಿನ ಇವು ಎರಡೂ ಕೂಡಿದರೆ ಒಂದು ಕೆಂಪು ಬಣ್ಣದ ಉತ್ಪತ್ತಿ ಆದಂತೆ ಆಪತ್ತಿ ಬಂದೀತು. ಆದರೆ ಹೀಗೆ ಆಗುವುದು ಇಷ್ಟ ಇಲ್ಲ. ಆದ್ದರಿಂದ ಹೀಗೆ ಮನ್ನಿಸಿದರೆ ರಾಗಾದಿ ಅಜ್ಞಾನ ಪರಿಣಾಮದ ಪ್ರಾಪ್ತಿ ಒಂದು ಜೀವದಲ್ಲಿ ಆಗುತ್ತದೆ. ಅಂದರೆ ಈ ಹೇತುವಿನಿಂದ ಹೀಗೆ ಸಿದ್ಧವಾಯಿತು. ಪುದ್ಗಲ ಕರ್ಮದ ಉದಯವು ಜೀವದ ರಾಗಾದಿ ಅಜ್ಞಾನ ಪರಿಣಾಮಕ್ಕೆ ಕಾರಣವಿದ್ದು ಅದರಿಂದ ಭಿನ್ನವೇ ಜೀವದ ಪರಿಣಾಮ ಇದೆ.
ಇನ್ನು ಮುಂದೆ ಪ್ರಶ್ನೆ ಐದುನೂರ ನಲವತ್ತ ಎಂಟು. ಪುದ್ಗಲ ಕರ್ಮದ ಉದಯದ ಜೊತೆಗೆ ಜೀವದ ಪರಿಣಾಮಗಳು ಆಗುತ್ತವೆಯೇ? ಉತ್ತರ: ಪುದ್ಗಲ ಕರ್ಮದ ಉದಯದ ಜೊತೆಗೆಯೇ ಜೀವದ ಪರಿಣಾಮಗಳು ಆಗುತ್ತವೆ ಎಂದರೆ ಜೀವ ಮತ್ತು ಕರ್ಮ ಎರಡೂ ಕೂಡಿ ರಾಗಾದಿಗಳ ಪ್ರಾಪ್ತವಾಗುತ್ತದೆ. ಅಂದರೆ ಇನ್ನೊಂದ್ಸಲ ಕೇಳ್ರಿ ಇಲ್ಲಿ, ಪುದ್ಗಲ ಕರ್ಮದ ಉದಯದ ಜೊತೆಗೆಯೇ ಜೀವದ ಪರಿಣಾಮಗಳು ಆಗುತ್ತವೆ ಎಂದರೆ ಜೀವ ಮತ್ತು ಕರ್ಮ ಎರಡೂ ಕೂಡಿ ರಾಗ ಆದಿಗಳಿಗೆ ಪ್ರಾಪ್ತ ಆಗುತ್ತವೆ. ಆದರೆ ಹೀಗೆ ಆಗುವುದು ಯೋಗ್ಯ ಅಲ್ಲ. ಆದ್ದರಿಂದ ಪುದ್ಗಲ ಕರ್ಮದ ಉದಯವು ಜೀವದ ಅಜ್ಞಾನ ರೂಪ ರಾಗಾದಿ ಪರಿಣಾಮಗಳ ನಿಮಿತ್ತವಿದೆ. ಆ ನಿಮಿತ್ತದಿಂದ ಭಿನ್ನವೇ ಜೀವದ ಪರಿಣಾಮ ಇದೆ. ಪ್ರಶ್ನೆ ಐನೂರ ನಲವತ್ತ ಒಂಬತ್ತು. ಪುದ್ಗಲ ದ್ರವ್ಯದ ಪರಿಣಾಮವು ಜೀವದಿಂದ ಭಿನ್ನ ಇದೆಯೋ ಅಥವಾ ಅಭಿನ್ನ ಇದೆಯೋ? ಪ್ರಶ್ನೆಯನ್ನು ಇನ್ನೊಂದ್ಸಲ ಕೇಳ್ರಿ, ಯಾಕೆಂದರೆ ಪ್ರಶ್ನೆ ಸರಿಯಾಗಿ ಗೊತ್ತಾಗದ ಪಕ್ಷದಲ್ಲಿ ಉತ್ತರ ಕೂಡ ಗೊತ್ತಾಗೋದಿಲ್ಲ. ಪ್ರಶ್ನೆ ಇನ್ನೊಂದ್ಸಲ ಕೇಳ್ತೀರಿ. ಪ್ರಶ್ನೆ ಐದುನೂರ ನಲವತ್ತ ಒಂಬತ್ತು. ಪುದ್ಗಲ ದ್ರವ್ಯದ ಪರಿಣಾಮವು ಜೀವದಿಂದ ಭಿನ್ನ ಇದೆಯೋ ಅಥವಾ ಅಭಿನ್ನ ಇದೆಯೋ? ಇದಕ್ಕೆ ಉತ್ತರವಾಗಿ ಆಚಾರ್ಯ ಶ್ರೀ ಕುಂದಕುಂದಾಚಾರ್ಯರು ಸಮಯಸಾರದ ಕರ್ತೃಕರ್ಮ ಅಧಿಕಾರದ ಗಾಥಾ ಸಂಖ್ಯೆ ನೂರ ಮೂವತ್ತ ಒಂಬತ್ತು ಮತ್ತು ನೂರ ನಲವತ್ತನ್ನ ಹೇಳುತ್ತಾರೆ, ಕೇಳಿರಿ. ಜೈ ಜೀವೇಣ ಸಯಚ್ಚಿಯ ಪುಗ್ಗಲ ದವ್ವಸ ಕಮ್ಮ ಪರಿಣಾಮೋ ಏವಂ ಪುಗ್ಗಲ ಜೀವ ದು ಹೂದೋ ವಿ ಕಮ್ಮತ್ತ ಮಹಾವಣ್ಣ ಏಕ ಸಾಧು ಪರಿಣಾಮೋ ಪುಗ್ಗಲ ದವ್ವಸ ಕಮ್ಮ ಭಾವೇಣ ತಾ ಜೀವ ಭಾವ ಹೇದು ಹಿಂ ವೀಣಾ ಕಮ್ಮಸ್ಸ ಪರಿಣಾದೋ. ಈಗ ಈ ಗಾಥೆಯ ಅರ್ಥವನ್ನು ಹೇಳುತ್ತಾರೆ, ಕೇಳಿರಿ. ಒಂದು ವೇಳೆ ಜೀವದ ಜೊತೆಗೆಯೇ ಪುದ್ಗಲ ದ್ರವ್ಯದ ಕರ್ಮರೂಪ ಪರಿಣಾಮ ಆಗುತ್ತದೆ. ಹೀಗೆ ಮನ್ನಿಸಿದರೆ ಹೀಗೆ ಪುದ್ಗಲ ಮತ್ತು ಜೀವ ಇವೆರಡೂ ನಿಶ್ಚಯವಾಗಿ ಕರ್ಮತ್ವಕ್ಕೆ ಪ್ರಾಪ್ತವಾಗುವ ಆಪತ್ತಿ ಬಂದೀತು. ಅದೇ ಪ್ರಕಾರ ಒಂದು ಪುದ್ಗಲ ದ್ರವ್ಯದ ಕರ್ಮರೂಪದಿಂದ ಪರಿಣಮನವಾಗುತ್ತದೆ. ಆದ್ದರಿಂದ ಜೀವ ಭಾವರೂಪ ನಿಮಿತ್ತದಿಂದ ರಹಿತವಾಗಿಯೇ ಎಂದರೆ ಭಿನ್ನವಾಗಿಯೇ ಕರ್ಮದ ಪರಿಣಾಮ ಇದೆ.
ಇದು ನಿಮಗೆ ಇಲ್ಲಿ ಸ್ವಚ್ಛವಾಗಿ ಅರ್ಥ ಆಗಿಲ್ಲ ಅಂತಂದರೆ ಮುಂದೆ ನಿಮಗೆ ಪ್ರಶ್ನೋತ್ತರದಲ್ಲಿ ಅದನ್ನು ಸ್ವಚ್ಛವಾಗಿ ತಿಳಿಸೋ ಪ್ರಯತ್ನ ಮಾಡೋಣ. ಹಾಗಿದ್ರೆ ಈಗ ಪ್ರಶ್ನೆ ಐದುನೂರ ಐವತ್ತು, ಕರ್ಮ ಪರಿಣಾಮ ಜೀವದ್ದು ಇದೆಯೇ ಅಥವಾ ಪುದ್ಗಲ ದ್ರವ್ಯದ್ದು ಇದೆಯೇ? ಉತ್ತರ, ಪುದ್ಗಲ ದ್ರವ್ಯದ, ಇದು ನಿಮಗೆ ಅರ್ಥ ಆಗ್ತಿದೆಯಲ್ಲ ಈಗ ಪ್ರಶ್ನೆ ಗೊತ್ತಾ? ಇನ್ನೊಂದ್ಸಲ ಕೇಳ್ರಿ ಅದನ್ನ. ಪುದ್ಗಲ ದ್ರವ್ಯದ ಕರ್ಮ ಪರಿಣಾಮಕ್ಕೆ ನಿಮಿತ್ತಭೂತ ರಾಗಾದಿ ಅಜ್ಞಾನ ಪರಿಣಾಮ ರೂಪ ಪರಿಣತ ಜೀವದ ಜೊತೆಗೆ ಆಗುತ್ತದೆ. ಹೀಗೆ ತರ್ಕ ಮಾಡಿದರೆ ಹೇಗೆ ಸುಣ್ಣ ಮತ್ತು ಅರಶಿನ ಎರಡುಗಳು ಕೂಡಿ ಕೆಂಪು ಬಣ್ಣವು ತಯಾರಾದಂತೆ ಪುದ್ಗಲ ದ್ರವ್ಯ ಮತ್ತು ಜೀವ ದ್ರವ್ಯ ಕೂಡಿ ಕರ್ಮತ್ವ ಪರಿಣಾಮಕ್ಕೆ ಪ್ರಾಪ್ತವಾಗುವ ಪ್ರಸಂಗವು ಒದಗೀತು. ಆದರೆ ಇದು ಯೋಗ್ಯ ಅಲ್ಲ. ಅದರಿಂದ ಇದು ಸಿದ್ಧವಾಯಿತು ಏನೆಂದರೆ ಕರ್ಮ ಪರಿಣಾಮವು ಪುದ್ಗಲ ದ್ರವ್ಯದ ಪರಿಣಾಮವೇ ಇದೆ. ಅದರಿಂದ ಜೀವದಲ್ಲಿ ರಾಗಾದಿ ಸ್ವರೂಪ ಅಜ್ಞಾನ ಪರಿಣಾಮಗಳು ಕರ್ಮದ ನಿಮಿತ್ತ ಕಾರಣದಿಂದ ಆಗುತ್ತವೆ. ಅದರಿಂದ ಭಿನ್ನವೇ ಪುದ್ಗಲ ಕರ್ಮದ ಪರಿಣಾಮಗಳು ಇವೆ. ಇನ್ನು ಮುಂದೆ ಪ್ರಶ್ನೆ ಪ್ರಶ್ನೆ ಐದುನೂರ ಐವತ್ತ ಒಂದು, ಆತ್ಮನಲ್ಲಿ ಕರ್ಮವು ಬದ್ಧ ಸ್ಪಷ್ಟ ಇದೆಯೋ ಅಥವಾ ಅಬದ್ಧ ಸ್ಪಷ್ಟವಿದೆಯೋ? ಈಗ ಇದಕ್ಕೆ ಕರ್ತೃಕರ್ಮ ಅಧಿಕಾರದ ಗಾಥಾ ಸಂಖ್ಯೆ ನೂರ ನಲವತ್ತ ಒಂದನ್ನು ಆಚಾರ್ಯರು ಹೇಳುತ್ತಾರೆ, ಕೇಳಿರಿ. ಜೀವೇ ಕಮ್ಮಂ ಬದ್ಧಂ ಪುಟ್ಟಂ ಛೇದಿ ವ್ಯವಹಾರಣಯ ಭಣಿತಂ ಸುದ್ದಣಯ ಸಾಧು ಜೀವೇ ಅಬದ್ಧ ಪುಟ್ಟಂ ಹವಹಿ ಕಮ್ಮಂ. ಈಗ ಗಾಥೆಯ ಅರ್ಥವನ್ನು ಆಚಾರ್ಯರು ಏನು ಹೇಳ್ತಾರೆ ಕೇಳ್ರಿ. ಈಗ ಇವರು ನಯ ವಿಭಾಗದಿಂದ ಹೇಳುತ್ತಾರೆ, ಜೀವನಲ್ಲಿ ಕರ್ಮವು ಬದ್ಧವಿದೆ, ಅರ್ಥಾತ್ ಜೀವ ಪ್ರದೇಶದಲ್ಲಿ ಅಂದರೆ ಕಟ್ಟಿದವನಿದ್ದಾನೆ, ಅಂದರೆ ಕರ್ಮ ಕಟ್ಟಿದವನಿದ್ದಾನೆ ಮತ್ತು ಸ್ಪರ್ಶಿಸುತ್ತಾನೆ. ಹೀಗೆ ವ್ಯವಹಾರ ನಯದ ವಚನ ಇದೆ. ಮತ್ತು ಜೀವನಲ್ಲಿ ಕರ್ಮವು ಅಬದ್ಧ ಸ್ಪಷ್ಟ ಇದೆ, ಅರ್ಥಾತ್ ಕಟ್ಟುವುದು ಇಲ್ಲ, ಸ್ಪರ್ಶವೂ ಮಾಡುವುದಿಲ್ಲ. ಹೀಗೆ ಶುದ್ಧ ನಯದ ವಿಷಯ ಇದೆ.
ಪ್ರಶ್ನೆ ಐದುನೂರ ಐವತ್ತ ಎರಡು. ಗಾಥಾ ಸಂಖ್ಯೆ ನೂರ ಹದಿನಾಲ್ ಅಲ್ಲ ನೂರ ನಲವತ್ತ ಒಂದರಲ್ಲಿ ಪರಸ್ಪರ ವಿರುದ್ಧ ಮಾತುಗಳು ಇವೆ ಅಲ್ಲವೇ? ಇನ್ನೊಂದ್ಸಲ ಕೇಳ್ರಿ. ಈಗ ಹೇಳಿರುವ ಗಾಥೆ ಇದೆಯಲ್ಲ, ಗಾಥೆ ಗಾಥೆ ಅರ್ಥವನ್ನು ಹೇಳಿದ್ದಿದೆಯಲ್ಲ, ಹಾ, ಅದರ ಬಗ್ಗೆ ಪ್ರಶ್ನೆ. ಪ್ರಶ್ನೆ ಐದುನೂರ ಐವತ್ತೆರಡು ಇನ್ನೊಂದ್ಸಲ ಕೇಳ್ರಿ. ಗಾಥಾ ನೂರ ನಲವತ್ತ ಒಂದರಲ್ಲಿ ಪರಸ್ಪರ ವಿರುದ್ಧ ಮಾತುಗಳು ಇವೆ ಅಲ್ಲವೇ? ಉತ್ತರ, ಹಾಗೆ ಇಲ್ಲ. ಆಚಾರ್ಯರು ಇಲ್ಲಿ ವ್ಯವಹಾರ ಮತ್ತು ನಿಶ್ಚಯ ನಯದಿಂದ ಹೇಳಿದ್ದಾರೆ. ಪ್ರಶ್ನೆ ಐದುನೂರ ಐವತ್ತ ಮೂರು. ಇಲ್ಲಿ ವ್ಯವಹಾರ ನಯ ಏನೆಂದು ಹೇಳುತ್ತದೆ? ಉತ್ತರ, ಜೀವನಲ್ಲಿ ಕರ್ಮವು ಬದ್ಧವಿದೆ, ಅಂದರೆ ಜೀವದ ಪ್ರದೇಶದಲ್ಲಿ ಕಟ್ಟಲ್ಪಟ್ಟಿದೆ. ಆದ್ದರಿಂದ ಆದ್ದರಿಂದ ಜೀವನು ಅದರ ಸ್ಪರ್ಶ ಮಾಡುತ್ತಾನೆ ಎನ್ನುತ್ತದೆ ವ್ಯವಹಾರ ನಯ. ಪ್ರಶ್ನೆ ಐದುನೂರ ಐವತ್ತ ನಾಲ್ಕು. ಇಲ್ಲಿ ನಿಶ್ಚಯ ನಯವು ಏನೆಂದು ಹೇಳುತ್ತದೆ? ಉತ್ತರ, ಜೀವನಲ್ಲಿ ಕರ್ಮವು ಕಟ್ಟುವುದು ಇಲ್ಲ, ಸ್ಪರ್ಶವೂ ಮಾಡುವುದಿಲ್ಲ ಎಂದು ನಿಶ್ಚಯ ನಯವು ಹೇಳುತ್ತದೆ. ಪ್ರಶ್ನೆ ಐದುನೂರ ಐವತ್ತ ಐದು. ಈ ಎರಡು ನಯಗಳ ಸಮನ್ವಯ ಮಾಡುವುದಾದರೂ ಹೇಗೆ? ಈ ಎರಡನ್ನ ಎರಡು ನಯಗಳನ್ನು ಸತ್ಯ ಎಂದು ತಿಳಿಯುವುದು ಹೇಗೆ? ಇದು ಅರ್ಥ ಆಗ್ತಿದೆ ನಿಮಗೆ? ಸ್ವಲ್ಪ ಪ್ರಯತ್ನ ಮಾಡಿರಿ, ಕೇಳ್ರಿ. ಇಲ್ಲಿ ನೋಡಿ, ಎರಡು ನಯಗಳಲ್ಲಿ ಪರಸ್ಪರ ವಿರೋಧ ಇದೆ, ಅಂದರೆ ವ್ಯವಹಾರ ಮತ್ತು ನಿಶ್ಚಯ ನಯದಲ್ಲಿ. ಹಾಗಿದ್ದರೆ ಈ ಎರಡು ನಯಗಳನ್ನು ಸತ್ಯ ಎಂದು ಸ್ವೀಕರಿಸಬೇಕೇ? ಹೌದು, ಹೌದು. ಜಿನವಾಣಿಯ ಒಂದು ಅಕ್ಷರ ಕೂಡ ವ್ಯರ್ಥ ಆಗೋದಕ್ಕೆ ಸಾಧ್ಯನೇ ಇಲ್ಲ. ನೋಡೋಣ, ಒಂದು ವ್ಯವಹಾರದಲ್ಲಿದೆ, ಒಂದು ನಿಶ್ಚಯದಲ್ಲಿದೆ, ಅದರ ಸಮನ್ವಯ ಏನು ಅನ್ನುವುದನ್ನು ಒಂದು ಸ್ವಲ್ಪ ಹಾಗಾದರೆ ನೋಡೋಣ ಅಲ್ವಾ? ಹ್ಞೂ ಈಗ ನಿಮಗೆ ಪ್ರಶ್ನೆ ಮರ್ತೋಯ್ತು ಅಂತ ಕಾಣ್ತದೆ. ಮಧ್ಯದಲ್ಲಿ ಬೇರೆ ಏನಾದ್ರು ಹೇಳಿದರೆ ನಿಮಗೆ ಪ್ರಶ್ನೆ ವ್ಯತ್ಯಾಸ ಆಗುವುದು ನಿಶ್ಚಿತ ಅಲ್ವಾ? ಹಾಗಾದರೆ ಒಂದು ಕೆಲಸ ಮಾಡೋಣ, ಪ್ರಶ್ನೆಯನ್ನು ಇನ್ನೊಂದ್ಸಲ ಕೇಳ್ತೀರಿ. ಪ್ರಶ್ನೆ ಐದುನೂರ ಐವತ್ತ ಐದು, ಈ ಎರಡು ನಯಗಳ ಸಮನ್ವಯ ಹೇಗೆ ಮಾಡುವುದು? ಹಾ, ಕೇಳ್ರಿ. ಜೀವ ಮತ್ತು ಪುದ್ಗಲ ಕರ್ಮವನ್ನು ಒಂದು ಬಂಧ ಪರ್ಯಾಯ ರೂಪ ರೂಪದಿಂದ ನೋಡಿದರೆ ಆಗ ಅವುಗಳಲ್ಲಿ ಭೇದದ ಅಭಾವ ಇದೆ, ಅಂದರೆ ಭೇದ ಇಲ್ಲ. ಅಲ್ಲಿ ಜೀವಿಯೊಳಗೆ ಕರ್ಮವು ಕಟ್ಟುತ್ತದೆ ಮತ್ತೆ ಸ್ಪರ್ಶವೂ ಮಾಡುತ್ತದೆ. ಹೀಗೆ ಹೇಳುವುದು ವ್ಯವಹಾರ ನಯದ ಪಕ್ಷ ಇದೆ. ಮತ್ತು ಜೀವ ತಥಾ ಪುದ್ಗಲ ಕರ್ಮದ ಅನೇಕತ್ವದ ದ್ರವ್ಯತ್ವ ರೂಪದಿಂದ ನೋಡಿದರೆ ಅತ್ಯಂತ ಭಿನ್ನವಿರುತ್ತದೆ.
ಅದರಿಂದ ಜೀವದಲ್ಲಿ ಕರ್ಮವು ಬದ್ಧ ಸ್ಪಷ್ಟವಿಲ್ಲ ಹೀಗೆ ಎನ್ನುವುದು ನಿಶ್ಚಯನಯದ ಕಥನ ಇದೆ. ಇನ್ನು ಮುಂದೆ ಪ್ರಶ್ನೆ ಪ್ರಶ್ನೆ ಐದುನೂರ ಐವತ್ತ ಆರು. ಈ ಎರಡು ನಯ ಪಕ್ಷಗಳಿಂದ ಏನು ಆಗುತ್ತದೆ? ಪ್ರಶ್ನೆ ಗೊತ್ತಾಯ್ತಪ್ಪ? ಹ್ಮ್ ಈ ಎರಡು ನಯ ಪಕ್ಷಗಳಿಂದ ಏನು ಆಗುತ್ತದೆ ಅಂದರೆ ನಿಶ್ಚಯನಯ ಮತ್ತು ವ್ಯವಹಾರ ನಯದಿಂದ. ಇದರ ಉತ್ತರವನ್ನು ಕೇಳ್ರಿ. ಇದರ ಉತ್ತರವಾಗಿ ಆಚಾರ್ಯ ಶ್ರೀ ಕುಂದಕುಂದರು ಸಮಯಸಾರದ ಕರ್ತೃಕರ್ಮ ಅಧಿಕಾರದ ಗಾಥ ಸಂಖ್ಯೆ ನೂರ ನಲವತ್ತ ಎರಡನ್ನು ಹೇಳುತ್ತಾರೆ, ಕೇಳಿರಿ. ಕಮ್ಮಂ ಬದ್ಧಮ ಬದ್ಧಂ ಜೀವೇ ಏವಂತು ಜಾಣಣಯ ಪಕ್ಕಂ ಪಕ್ಕಾ ತಿಕ್ಕಂತೋ ಪುನಃ ಬಣ್ಣದಿ ಜೋಸೋ ಸಮಯ ಸಾರೋ. ಈಗ ಈ ಗಾಥೆಯ ಅರ್ಥವನ್ನು ಹೇಳುತ್ತಾರೆ, ಕೇಳಿರಿ. ಜೀವದಲ್ಲಿ ಕರ್ಮವು ಕಟ್ಟಲ್ಪಟ್ಟಿದೆಯೋ ಅಥವಾ ಕಟ್ಟಿಲ್ಲವೋ ಹೀಗೆ ಇನ್ನೊಂದ್ಸಲ ಕೇಳ್ರಿ. ಈ ಎರಡೂ ನಯಪಕ್ಷಗಳಿಂದ ಏನಾಗುತ್ತದೆ ಅನ್ನೋದು ಹೇಳ್ತಾರೆ. ಜೀವದಲ್ಲಿ ಕರ್ಮವು ಕಟ್ಟಲ್ಪಟ್ಟಿದೆಯೋ ಅಥವಾ ಕಟ್ಟಲ್ಪಟ್ಟಿಲ್ಲ ಹೀಗೆ ನಯಪಕ್ಷಗಳನ್ನು ತಿಳಿಯಬೇಕು. ಮತ್ತು ಯಾರು ಪಕ್ಷದಿಂದ ದೂರವಿದ್ದಾರೆ ಅವರಿಗೆ ಹೇಳಲ್ಪಡುತ್ತದೆ ಏನೆಂದರೆ, ಇದು ಸಮಯಸಾರವಿದೆ, ನಿರ್ವಿಕಲ್ಪ ಶುದ್ಧ ಆತ್ಮತತ್ವ ಇದೆ. ಹಾ, ಇದು ಒಂಥರ ಭಾಳ ವಿಶೇಷವಾದ ಕಥನ ನಿಮಗೆ ಅನಿಸ್ಬೋದು. ಆದರೂ ಸ್ವಲ್ಪ ಸಮಾಧಾನವಾಗಿ ಇದನ್ನು ಕೇಳ್ರಿ, ನಿಮಗೆ ಅದರ ಉತ್ತರ ಸಹಜವಾಗಿ ನಿಮ್ಮ ಆತ್ಮನಲ್ಲಿ ಹೊಳಪಿಗೆ ಬರ್ತದೆ. ಸ್ವಲ್ಪ ಸಹಜವಾಗಿ ಕೇಳ್ರಪ್ಪ. ಈಗ ಅದನ್ನು ಭಾಳ ಸಮಾಧಾನವಾಗಿ ಹೇಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ಪ್ರಶ್ನೆ ಐದುನೂರ ಐವತ್ತ ಏಳು. ಯಾರು ಸಮಯಸಾರದ ಅನುಭವವನ್ನು ಮಾಡುತ್ತಾರೆ? ಪ್ರಶ್ನೆ ಗೊತ್ತಾಯ್ತಲ್ಲ, ಯಾರು ಸಮಯಸಾರದ ಅನುಭವವನ್ನು ಮಾಡುತ್ತಾರೆ? ಹಾ, ಉತ್ತರ ಕೇಳಿರಿ. ಜೀವದಲ್ಲಿ ಕರ್ಮವು ಕಟ್ಟಿದೆ ಅಥವಾ ಜೀವದಲ್ಲಿ ಕರ್ಮವು ಕಟ್ಟಿಲ್ಲ ಹೀಗೆ ಹೇಳುವುದು ಎರಡೂ ಪ್ರಕಾರಗಳು ವಿಕಲ್ಪ, ಅಂದರೆ ನಯ ಪಕ್ಷಗಳೇ ಇವೆ. ಯಾರು ಈ ನಯ ಪಕ್ಷವನ್ನು ಉಲ್ಲಂಘಿಸಿದ್ದಾರೆ ಅವರು ನಿಜವಾಗಿ ಪಕ್ಷದಿಂದ ದೂರ ಇದ್ದಾರೆ.
ಮತ್ತು ಯಾರು ದೂರವಿದ್ದಾರೆ ಅಲ್ವಾ, ಅವನೇ ಸ್ವತಃ ನಿರ್ವಿಕಲ್ಪ ಏಕ ವಿಜ್ಞಾನಘನ ಸ್ವಭಾವ ರೂಪನಾಗಿ ಪ್ರತ್ಯಕ್ಷ ಸಮಯಸಾರನಾಗುತ್ತಾನೆ. ಪ್ರಥಮ ಯಾವನೊಬ್ಬನು ಜೀವದಲ್ಲಿ ಕರ್ಮವು ಕಟ್ಟಿದೆ ಹೀಗೆ ವಿಕಲ್ಪ ಮಾಡುತ್ತಾನೆ, ಅವನು ಜೀವದಲ್ಲಿ ಕರ್ಮವು ಕಟ್ಟಿಲ್ಲ ಎಂಬ ಒಂದು ಪಕ್ಷವನ್ನು ಬಿಟ್ಟರೂ ಕೂಡ ವಿಕಲ್ಪರಹಿತನಾಗುವುದಿಲ್ಲ. ಮತ್ತು ಯಾವನು ಜೀವದಲ್ಲಿ ಕರ್ಮವು ಕಟ್ಟಿಲ್ಲ ಹೀಗೆ ವಿಕಲ್ಪ ಮಾಡುತ್ತಾನೆ, ಅವನೂ ಕೂಡ ಜೀವದಲ್ಲಿ ಕರ್ಮವು ಕಟ್ಟಿದೆ ಈ ಒಂದು ವಿಕಲ್ಪವನ್ನು ಬಿಟ್ಟರೂ ಸಹ ವಿಕಲ್ಪರಹಿತನಾಗುವುದಿಲ್ಲ. ಮತ್ತು ಯಾರು ಜೀವನಲ್ಲಿ ಕರ್ಮವು ಕಟ್ಟಿದೆ ಮತ್ತು ಕಟ್ಟಿಲ್ಲ ಎಂಬ ವಿಕಲ್ಪ ಮಾಡುತ್ತಾರೆ, ಅವರು ಎರಡೂ ನಯ ಪಕ್ಷಗಳನ್ನು ಬಿಟ್ಟಿಲ್ಲ, ಆದ್ದರಿಂದ ವಿಕಲ್ಪರಹಿತ ಇಲ್ಲ. ಆದ್ದರಿಂದ ಯಾರು ನಯ ಪಕ್ಷಗಳನ್ನು ಬಿಡುತ್ತಾರೆ ಅವರೇ ಎಲ್ಲ ಪಕ್ಷಗಳನ್ನು ಬಿಡುತ್ತಾರೆ, ಅವರೇ ಸಮಯಸಾರದ ಅನುಭವವನ್ನು ಮಾಡುತ್ತಾರೆ. ಹಾ ಹೌದು, ನಾನು ನೇರವಾಗಿ ಇದನ್ನು ಹೇಳಿಕೊಂಡು ಹೋದೆ, ಆದರೆ ನಿಮಗೆ ಇದು ಅರ್ಥ ಆಗಿದೆ ಅಂತ ಹೇಳಿ ನನಗೆ ಅನಿಸ್ತಾ ಇಲ್ಲ. ನೋಡ್ರಿ, ಇಲ್ಲಿ ಇದನ್ನು ಬಹಳ ಸರಳವಾಗಿ ನಿಮ್ಮ ನಮ್ಮ ಮಾತಿಗೆ ಅನುಕೂಲವಾಗಿ ಹೇಳಬೇಕು ಅಂತಂದರೆ, ಅಂದರೆ ಸಾಮಾನ್ಯ ಅಂದರೆ ಶಾಸ್ತ್ರದ ವಿಷಯವನ್ನು ಬಿಟ್ಟು ನಮ್ಮ ನಿಮ್ಮ ಮಾತಿನಲ್ಲಿ ಹೇಳ್ತೀನಿ ಕೇಳ್ರಿ. ಯಾವುದಾದರೂ ಒಬ್ಬ ವ್ಯಕ್ತಿ ವಿಕಲ್ಪ ಮಾಡುತ್ತಾನೆ, ಏನು ಅಂದರೆ ಜೀವದಲ್ಲಿ ಕರ್ಮ ಕಟ್ಟಿದೆ ಅಂತ ಹೇಳಿ, ಅವನು ಕೂಡ ಒಂದು ಪಕ್ಷವನ್ನು ಸ್ವೀಕಾರ ಮಾಡ್ತಾನೆ ಅಂತ ಆಯಿತು. ಇನ್ನೊಬ್ಬ ಜೀವದಲ್ಲಿ ಕರ್ಮ ಕಟ್ಟಿಲ್ಲ ಅಂತ ಹೇಳಿ ವಿಕಲ್ಪ ಮಾಡ್ತಾನೆ, ಅವನದು ಒಂದು ಕೂಡ ವಿಕಲ್ಪ ಇದೆಯಲ್ಲ. ಹಾ ಆ ಇನ್ನೊಬ್ಬ ಜೀವದಲ್ಲಿ ಕರ್ಮವು ಕಟ್ಟಿದೆ ಮತ್ತು ಕಟ್ಟಿಲ್ಲ ಎಂಬ ವಿಕಲ್ಪ ಮಾಡ್ತಾನೆ. ಇದು ಎಲ್ಲ ಏನಾಗಿದೆ ಅಂತಂದರೆ ಈ ವಿಕಲ್ಪವು ಎಲ್ಲ ನಯ ಭಾಗಗಳಿಗೆ ಸಂಬಂಧಪಟ್ಟಂತಹ ವಿಷಯ ಇದೆ. ಮತ್ತೆ ಯಾರು ಎಲ್ಲ ಪಕ್ಷಗಳನ್ನು ಬಿಡುತ್ತಾರೆ ಅಂದರೆ ಜೀವನಲ್ಲಿ ಕರ್ಮ ಕಟ್ಟಿದೆ ಅಂತಲೂ ಅಲ್ಲ, ಜೀವನಲ್ಲಿ ಕರ್ಮ ಕಟ್ಟಿಲ್ಲ ಅಂತಲೂ ಅಲ್ಲ, ಹಾ ಅವನು ನಿರ್ವಿಕಲ್ಪ ಆಗುತ್ತಾನೆ, ಅವನೇ ಸಮಯಸಾರದ ಅನುಭವವನ್ನು ಮಾಡುತ್ತಾನೆ. ಹಾಗಂತ ಅಂದ್ಕೊಳ್ಳೇನೆ ನಿಮಗೀಗ ಈ ನೀವು ಮೊದಲಿನ ಭಾಗ ಮೊದಲಿನ ಭಾಗದಲ್ಲಿ ನಾನು ಹೇಳಿದ್ದೆ ಅದನ್ನು, ಆದರೆ ನೀವು ನೆನ್ಪಿಟ್ಟಿದ್ದೀರೋ ಬಿಟ್ಟಿದ್ದೀರೋ ನನಗೆ ಗೊತ್ತಿಲ್ಲ. ಸಮಯ ಯಾವುದಕ್ಕೆ ಅಂತಾರಪ್ಪ ಹೇಳ್ರಿ ನೋಡೋಣ. ಸಮಯ ಅಂದರೆ ಜೀವ, ಅರ್ಥ ಆಯಿತು? ಇದನ್ನು ಮೊದಲು ಹೇಳಿದ್ದೆ ನಾನು, ಪದೇ ಪದೇ ಹೇಳೋದಿಲ್ಲ ಇದನ್ನು. ಅಂದರೆ ಸಮಯ ಶಬ್ದದ ಅರ್ಥ ಏನು? ಅದು ಜೀವ. ಇಲ್ಲಿ ಸಮಯ ಅಂದ್ಕೂಡಲೇ ನೀವು ವೇಳೆ, ನಿಮಿಷ, ಗಂಟೆ, ಗಡಿಯ, ಗಡಿಯಾರ ಇದೆಲ್ಲ ತಗೊಳ್ಳೋದಿಲ್ಲ, ಅರ್ಥ ಆಯ್ತು? ಹಾಂ, ಇನ್ನು ಮುಂದೆ ಹಾಗಾದರೆ ಪ್ರಶ್ನೆ ಐದುನೂರ ಐವತ್ತ ಎಂಟು, ಶುದ್ಧ ಆತ್ಮನನ್ನು ತಿಳಿಯಬೇಕಾದರೆ ಏನು ಮಾಡಬೇಕು? ಹಾ, ಉತ್ತರ ಕೇಳಿರಿ.
ಜೀವನು ಕರ್ಮದಿಂದ ಬದ್ಧನೂ ಇದ್ದಾನೆ, ಅದೇ ಪ್ರಕಾರ ಬದ್ಧನೂ ಇಲ್ಲ ಎಂಬ ಎರಡು ನಯ ಪಕ್ಷಗಳು ಇದ್ದಾವೆ. ಅಂದರೆ ಜೀವ ಕರ್ಮದಿಂದ ಬದ್ಧನೂ ಇದ್ದಾನೆ, ಬದ್ಧನೂ ಇಲ್ಲ. ಈ ರೀತಿ ಎರಡು ಪಕ್ಷಗಳು ಇದ್ದಾವೆ. ಇವು ನಯ ಪಕ್ಷಗಳು ಇದ್ದಾವೆ. ಅದರ ಒಳಗೆ ಕೆಲವರು ಬದ್ಧ ಪಕ್ಷವನ್ನು ಸ್ವೀಕರಿಸಿದರು, ಅದರಲ್ಲಿಯೂ ವಿಕಲ್ಪವನ್ನೇ ಗ್ರಹಣ ಮಾಡಿದರು. ಕೆಲವರು ಅಬದ್ಧ ಪಕ್ಷವನ್ನು ಸ್ವೀಕರಿಸಿದರು, ಅದೂ ಪಕ್ಷದ ವಿಕಲ್ಪವೇ ಇದೆ. ಕೆಲವರು ಎರಡೂ ಪಕ್ಷವನ್ನು ಸ್ವೀಕರಿಸಿದರು, ಅವರೂ ಕೂಡ ಪಕ್ಷದ ವಿಕಲ್ಪವನ್ನೇ ಗ್ರಹಣ ಮಾಡಿದರು. ಆದರೆ ಇಂತಹ ವಿಕಲ್ಪಗಳನ್ನು ಬಿಟ್ಟು ಯಾವುದೂ ಪಕ್ಷವನ್ನು ಸ್ವೀಕರಿಸುವುದಿಲ್ಲ. ಅದೇ ಶುದ್ಧ ಪದಾರ್ಥದ ಸ್ವರೂಪವೆಂದು ತಿಳಿಯಬೇಕು. ಅವರೇ ಶುದ್ಧ ಆತ್ಮನನ್ನು ಪಡೆದುಕೊಳ್ಳುತ್ತಾರೆ. ನಯಗಳ ಪಕ್ಷವನ್ನು ಹಿಡಿಯುವವರು ಹಿಡಿಯುವುದು ರಾಗ ಇದೆ. ಆದ್ದರಿಂದ ಎಲ್ಲ ನಯ ಪಕ್ಷಗಳನ್ನು ಬಿಟ್ಟು ವೀತರಾಗಿ ಸಮಯಸಾರವಾಗುತ್ತಾರೆ. ಅಂದರೆ ವೀತರಾಗಿ ಯಾರು ಇರ್ತಾರೆ ಅವರು ಸಮಯಸಾರ ಆಗುತ್ತಾರೆ. ಅಂದರೆ ಇಲ್ಲಿ ಆಚಾರ್ಯರ ಮೂಲ ಉಪದೇಶ ಏನಿರ್ಬೋದು? ನಿಮಗೆ ಏನು ಗೊತ್ತಾಯಿತು? ಏನು ಗೊತ್ತಾಯಿತು? ನಯಾ ಪಕ್ಷಗಳು ಎಲ್ಲಿವರೆಗೆ ಜೀವನಲ್ಲಿ ಆಟ ಆಡುತ್ತಾ ಇವೆ ಅಂದರೆ ನಯಾ ಪಕ್ಷಗಳ ಒಲುಮೆ ನಮ್ಮ ಮೇಲೆ ಇದೆ, ಅಲ್ಲಿವರೆಗೆ ಜೀವ ವೀತರಾಗಿ ಆಗುವುದಿಲ್ಲ. ಎಲ್ಲ ನಯಾ ಪಕ್ಷಗಳ ವಿಕಲ್ಪವನ್ನು ಬಿಟ್ಟಾಗಲೇ ಜೀವ ವೀತರಾಗಿ ಆಗಿ ನಿಜವಾದ ಸಮಯದ ಅಂದರೆ ಸಮಯಸಾರದ ಅನುಭವ ಮಾಡುತ್ತಾನೆ.